ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಸರ್ಕಾರ. ಗ್ಯಾರಂಟಿ ಕೊಟ್ಟು ಏನ್ ದಿವಾಳಿ ಆಗ್ಬಿಟ್ಟಿದ್ಯಾ? ಕುಮಾರಸ್ವಾಮಿ ಅವರು ಎರಡೂವರೆ ರೂಪಾಯಿ ಘೋಷಣೆ ಮಾಡಿದ್ರು. ಅಲ್ಲಿ ನೋ ಸೇಲ್ ಇಂದ ಮೂರ್ ಸಾವಿರ ರೂಪಾಯಿ ಆಗ್ತಾ ಇದೆ.
ಆಧಾರಿತ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲೇಬೇಕು. ಆಂಧ್ರ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮಾರುಕಟ್ಟೆಗೆ ಸೂಕ್ತ ಪರಿಹಾರ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಪ್ರತಿ ವರ್ಷ ಮಾವು ಮತ್ತು ಟೊಮೆಟೊ ಬೆಳೆಗಾರರು ಬೆಲೆ ಇಲ್ದಿರ ಇವತ್ತು ರೋಡ್ ಸುರಿಯುವಂತ ಪರಿಸ್ಥಿತಿ ಇದೆ. ಪ್ರತಿ ಟನ್ನು ಮಾವು ನೋ ಸೇಲ್ ಇಂದ ಮೂರ್ ಸಾವಿರ ರೂಪಾಯಿ ಹೋಗ್ತಾ ಇದೆ. ಇವತ್ತು ಐವತ್ತು ಅರವತ್ತು ಸಾವಿರ ರೂಪಾಯಿ ಇರ್ಬೇಕಾಗಿತ್ತು. ಪ್ರತಿ ಕೆಜಿ ಟೊಮಾಟೊ ಬಾಕ್ಸ್ ಒಂದು ಹದಿನೈದು ಕೆಜಿ ಬಾಕ್ಸ್ ಐನೂರಿಂದ ಆರ್ನೂರು ರೂಪಾಯಿ ಇರ್ಬೇಕಾಗಿತ್ತು. ಅದು ಇಲ್ಲ, ಇದು ಇಲ್ಲ. ಇವತ್ತು ಆ ಪಕ್ಕದ ಆಂಧ್ರದಲ್ಲಿ ಕನಿಷ್ಠ ನಮ್ಮ ಪ್ರಕಾರ ಅವರು ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಮಾವು ಘೋಷಣೆ ಮಾಡಿದ್ದಾರೆ. ನಮ್ಮ ಸರ್ಕಾರ ಯಾಕೆ ಘೋಷಣೆ ಮಾಡಬಾರ್ದು? ನಾವು ಕೇಳ್ತಾ ಇರೋದು ಇವತ್ತು ಮಾವು ಮತ್ತೆ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಈ ಕೂಡಲೇ ಸರ್ಕಾರ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಪ್ರತಿ ಕೆಜಿಗೆ ಹದಿನೈದು ರೂಪಾಯಿ ಲೆಕ್ಕದಲ್ಲಿ ಘೋಷಣೆ ಮಾಡಿ ಮಾವು ಮತ್ತು ಕೃಷಿ ಆಧಾರಿತ ಸಂಸ್ಕರಣಾ ಘಟಕಗಳಿಗೆ, ಕೈಗಾರಿಕೆಗಳಿಗೆ, ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಂತೇಳಿ ಇವತ್ತು ಸಾಂಕೇತಿಕವಾಗಿ ಈ ಒಂದು ಮಾವು ಮತ್ತು ಟೊಮಾಟೋವನ್ನು ಶ್ರೀನಿವಾಸ ಸರ್ಕಲ್ ನಲ್ಲಿ ಸುರಿಯುವ ಮುಖಾಂತರ, ಉಚಿತವಾಗಿ ಹಂಚೋ ಮುಖಾಂತರ ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಈಗಾಗಲೇ ಶ್ರೀನಿವಾಸಪುರದಲ್ಲಿ ಬಂದ್ ನಡೀತಾ ಇದೆ, ಓಕೆನಾ? ನಮ್ಮ ರೈತರ ಕಷ್ಟಕ್ಕೆ ನೀವು ಸ್ಪಂದಿಸ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ, ನೀವು ಸರ್ಕಾರಕ್ಕೆ ವರದಿ ತರ್ತೀರಾ ಅಂತ ನಂಬಿಕೆ ಮೇಲೆ ನಾವು ಇವತ್ತು ಮನವಿ ಕೊಡ್ತಾ ಇದೀವಿ. ಮನವಿ ನೀವು ಕಸಬುಟ್ಟಿಗೆ ಹಾಕ್ತೀರಾ, ತಾಲೂಕು ಆಡಳಿತದ ಮುಖಾಂತರ ನೀವು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನಮ್ಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳ ವಿರುದ್ಧ ಕಂಡ ಕಂಡಲ್ಲಿ ಮಾವು ಮತ್ತು ಟೊಮಾಟೊಗಳಲ್ಲಿ ಹೊಡೆಯುವ ಚಳುವಳಿ ಮಾಡ್ಬೇಕಾಗ್ತದೆ.
ರೈತ ಸಂಘ ಹಸಿರು ಸೇನೆ ಕಡೆಯಿಂದ ಈ ಮಾವು ಮತ್ತು ಟೊಮಾಟೊ ಒಂದು ನಿಗದಿತ ಬೆಲೆಯನ್ನ ನಿಗದಿ ಮಾಡಬೇಕು ಅಂತೇಳಿ ಈ ಒಂದು ವೃತ್ತದಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಪ್ರಕಾರ ಮನವಿಯನ್ನು ಸಹ ನಾನು ಪಡೆದಿದ್ದು, ರೈತರಿಗೆ ಯಾವುದೇ ರೀತಿ ಅಂದ್ರೆ ನಾನು ರೈತನೇ, ಆದ್ರೆ ಕಷ್ಟ ಸುಖವನ್ನ ನಾವು ನೋಡ್ಬೇಕಾದ್ರೆ ಸರ್ಕಾರದಿಂದ ನಿಗದಿತ ಬೆಳೆಯನ್ನ ಘೋಷಣೆ ಮಾಡಬೇಕು. ಆದ್ರೆ ತಮ್ಮ ಸಂಘದ ವತಿಯಿಂದ ಯಾವುದೇ ಮನವಿಯನ್ನ ಸ್ವೀಕರಿಸಿದ ತಕ್ಷಣನೇ ಅದೇ ದಿವಸ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ತಮ್ಗೆ ಯಾವಾಗ ನಾವು ಮನವಿ ತಗೊಂಡಿರ್ತೀವೋ ಅದೇ ದಿವಸ ಬೇಕಾದ್ರೆ ತಮ್ಮ ಕಡೆಯಿಂದ ಯಾರಾದ್ರೂ ಒಬ್ರು ಬಂದ್ರು ಕೂಡ ನಾನು ಅವ್ರಿಗೆ ಕಾಪಿ ಕೊಡಕ್ಕೂ ನಾನು ಪ್ರಯತ್ನ ಪಡ್ತೀನಿ, ಕಾಪಿನೂ ಕೊಡ್ತೀನಿ. ಅದೇ ರೀತಿ ಇವತ್ತು ಕೊಟ್ಟಿದ್ದ ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತೀನಿ ಅಂತೇಳಿ ಮನವಿ ಮಾಡ್ತೇನೆ.
ಪಕ್ಕದ ಆಂಧ್ರ ಸರ್ಕಾರಕ್ಕೆ ರೈತರ ಮೇಲಿರುವ ಅಲ್ಲಿನ ರೈತರ ಮೇಲಿರುವ ಕಾಳಜಿ ಕರ್ನಾಟಕದ ಸರ್ಕಾರ ರೈತರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ. ಅಲ್ಲಿ ಮಾವು ಏನು ಮಾವು ಬೆಳೆಗಾರರ ರಕ್ಷಣೆಗೆ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದ ಆಂಧ್ರ ಪ್ರದೇಶ ರೈತರಿಗೆ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಸರ್ಕಾರ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಾ ಇರಲ್ಲ? ಗ್ಯಾರಂಟಿ ಕೊಟ್ಟೆ ದಿವಾಳಿ ಆಗ್ಬಿಟ್ಟಿದ್ಯಾ? ಪ್ರತಿ ವರ್ಷ ಮಾವು ಮತ್ತು ಟೊಮೆಟೊ ಬೆಳೆಗಾರರು ಬೆಲೆ ಇಲ್ಲದೆ ಬೆಲೆ ಕುಸಿತದಿಂದ ಯಾವಾಗೂ ಬಂದು ಬೀದಿಗೆ ಬೀಳ್ತಾ ಇದ್ದಾರೆ. ಹೋರಾಟ ಮಾಡಬೇಕು, ಸರ್ಕಾರದಿಂದ ಪಡಿಬೇಕು. ಎರಡ್ ಸಾವಿರದ ಎಂಟರಲ್ಲಿ ಮಾವು ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾಗ ಶ್ರೀನಿವಾಸಪುರ ಬಂದ್ ಮಾಡಿದಾಗ ಅಂದಿನ ರೈತಪರ ಮುಖ್ಯಮಂತ್ರಿ ಆದಾಗ ಕುಮಾರಸ್ವಾಮಿ ಅವರು ಎರಡೂವರೆ ರೂಪಾಯಿ ಘೋಷಣೆ ಮಾಡಿದ್ರು. ಅದನ್ನ ಬಿಟ್ಟರೆ ಇದುವರೆಗೂ ಯಾರು ಯಾವುದೇ ಸರ್ಕಾರ ಬಂದ್ರು ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತಾ ಇರೋದು ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಮತ್ತು ಟೊಮೆಟೊ ಬೆಳೆಗಾರರು ಸರ್ಕಾರಕ್ಕೆ, ಇಲ್ಲಿನ ಜನಪ್ರತಿನಿಧಿಗೆ, ಉಸ್ತುವಾರಿ ಸಚಿವರಿಗೆ ಏನ್ ಪಾಪ ಮಾಡಿದ್ದಾರೆ, ಅವ್ರಿಗೆ ಏನ್ ದ್ರೋಹ ಮಾಡಿದೀವಿ ನಾವು? ನಾವು ಕಷ್ಟಪಟ್ಟು ಮುನ್ನೂರ ಅರವತ್ತೈದು ದಿನ ಮಾವಿಗೆ ಬರುವ ರೋಗಗಳಿಂದ ರಕ್ಷಣೆ ಮಾಡ್ಕೊಂಡು ಇವತ್ತು ಮಾರ್ಕೆಟ್ ತಂದ್ರೆ ಅಲ್ಲಿ ನೋ ಸೇಲಿಂದ ಮೂರ್ ಸಾವಿರ ರೂಪಾಯಿ ಆಗ್ತಾ ಇದೆ, ಹಾಕಿದ ಕೂಲಿ ಕೂಡ ಬರ್ತಾ ಇಲ್ಲ ಅಂತ ಪರಿಸ್ಥಿತಿ ಜೊತೆಗೆ ಇನ್ನು ಟೊಮಾಟೊ ಒಂದ್ ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ರೋಗ ಇದರಿಂದ. ಇವತ್ತು ಮಾರ್ಕೆಟ್ ಅಲ್ಲಿ ನೂರ ನೋ ಸೇಲಿಂದ ನೂರೈವತ್ತು ಇನ್ನೂರು ರೂಪಾಯಿ ಹೋಗ್ತದೆ. ಅಯ್ಯೋ ಇನ್ನೂರು ರೂಪಾಯಿ ಹೋಗ್ಬಿಟ್ಟಪ್ಪ ಟೊಮಾಟೊ ಅಂತಾರೆ. ಒಂದು ಬಾಕ್ಸ್ ಗಡಿ ಭಾಗದಿಂದ ಇಲ್ಲಿಗೆ ಎತ್ಕೊಂಡ್ ಬರ್ಬೇಕಾದ್ರೆ ಐವತ್ತು ರೂಪಾಯಿ ಬರ್ತದೆ. ಹತ್ತು ರೂಪಾಯಿ ಕಮಿಷನ್ ತಗೊಂತಾರೆ, ಎರಡು ರೂಪಾಯಿ ಎಂ ಟಿ ಬಾಕ್ಸ್, ಎರಡು ರೂಪಾಯಿ ಕೂಲಿ, ಎಲ್ಲ ಸೇರಿ ಅರವತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ರೈತರಿಗೆ ಏನು ಉಳಿತಾ ಇಲ್ಲ, ಅವನ ಕಷ್ಟ ಕೂಡ ಉಳಿತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಮೂಕರಾಗ್ಬಿಟ್ಟಿದ್ದಾರೆ, ಕಣ್ಣಿದ್ದು ಕಿವುಡ್ರಾಗಿ ಏನೋ ಕೂಡ್ರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಬೆಂಗಳೂರು ಬಿಟ್ಟು ಬರ್ತಾನೆ ಇಲ್ಲ. ಕೋಲಾರ ಅಂದ್ರೆ ಅವ್ರಿಗೆ ಅಲರ್ಜಿ ಆಗ್ಬಿಟ್ಟಿದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ, ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಆಂಧ್ರ ಸರ್ಕಾರ ಮಾದಿಯಂತೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮತ್ತು ಕೋಲಾರ ಜಿಲ್ಲೆಯಲ್ಲಿ ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಕೃಷಿ ಆಧಾರಿತ ಮಾವು ಸಂಸ್ಕರಣಾ ಘಟಕಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಇಲ್ಲವಾದರೆ ಮುಂದಿನ ನಮ್ಮ ಹೋರಾಟ ಯಾವ ರೀತಿ ಅಂತ ನಾವ್ ಹೇಳಲ್ಲ. ಕಂಡ ಕಂಡಲ್ಲಿ ರಾಜಕಾರಣಿಗಳಲ್ಲಿ ಎಲ್ಲಿ ಕಾಣಿಸ್ತಾರೋ ಅವರಿಗೆ ಮಾವು ಮತ್ತು ಟೊಮೆಟೊದಲ್ಲಿ ಹೊಡೆಯುವ ಚಳುವಳಿ ಅಂತೂ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಜೈಲಿಗೆ ಹೋಗಕ್ಕೂ ರೆಡಿ ಇದೀವಿ. ಇಲ್ಲಿ ಸಾಲಗಾರ ಕಾಟಕಿನ ಜೈಲಲ್ಲಿ ಇರೋದೇ ಇಷ್ಟ ಬೆಸ್ಟ್. ಯಾಕಂದ್ರೆ ಜನಪ್ರತಿನಿಧಿಗಳು ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಟಿದ್ದಾರೆ ಅಂತೇಳಿ ಈ ಮೂಲಕ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಅನ್ನೋದಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಸಹ ಮಾಡ್ತಾ ಇದ್ದೀವಿ.